இந்த காம்பவுண்ட் இதெல்லாம் அப்படியே கீழே அப்படியே போதும். இன்னும் எங்கேயோ அந்த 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 ஸ்கூலு இது ಒಂಬತ್ತು. ನಮಸ್ತೆ. ಒಂದು ತ್ರೀ ಡೇಸ್ ಬ್ಯಾಕ್ ಗಡ್ಗಾಮ್ನಳ್ಳಿ ಪಂಚಾಯತಿಯಲ್ಲಿ ಲೆಟರ್ ಕೊಟ್ಟಿದ್ದೀವಿ, ಆರ್ ಟಿ ಐ ಕೊಟ್ಟಿದ್ದೀನಿ. ಸಿಕ್ಸ್ ಏಕರ ಹದಿಮೂರು ಗುಂಟಾಲು, ಇದು ಪ್ಯೂರ್ ಗೌರ್ಮೆಂಟ್ ಖರಾಬ್ ಲ್ಯಾಂಡ್. ಇದ್ರಲ್ಲಿ ಮೂರು ಜನಕ್ಕೆ ಚಾಕು ಚೀಟ್ ಬರ್ತೀನಿ ಹೇಳ್ತಾರೆ. P one, P two, P two ಅಲ್ಲಿ ಐದು ಎಕರೆ ಬರುತ್ತೆ, ಪಿ ಒನ್ ಅಲ್ಲಿ ಒಂದು ಎಕರೆ ಬರುತ್ತೆ, ಒಬ್ರಿಗೆ ಒಂದು ಇಪ್ಪತ್ತು ಕ್ವಿಂಟಲ್ ಬರುತ್ತೆ. ಈ ಪಂಚಾಯತಿಯಲ್ಲಿ ಖರಾಬ್ ಲ್ಯಾಂಡ್ಗೆ ಯಾವ ತರ ಮಾಡ್ತಾರೆ ನಮ್ಗೆ ಅರ್ಥ ಆಗಿಲ್ಲ. ಪಂಚಾಯತಿಯಲ್ಲಿ ಇದು ಆಕ್ಚುಲ ಬಂದು ಪಂಚಾಯತಿಯಲ್ಲಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಜೈಕುಮಾರ್ ಗುಣಶೀಲನ್ ಫಸ್ಟ್ ಸ್ಟಾರ್ಟ್ ಆಗುತ್ತೆ ಇಲ್ಲಿಂದ. ಅವರು ಬಂದು ಅವ್ರಿಗೆ ಹೆಂಗೆ ಗೌರ್ಮೆಂಟ್ ಕಡೆಯಿಂದ ಕೊಟ್ಟಿದ್ದಾರೆ, ಖರಾಬ್ ಲ್ಯಾಂಡ್ ಹೆಂಗೆ ಅವ್ರಿಗೆ ಚಾಗುಲಿ ಚೀಟಲ್ಲಿ ಕೊಡ್ತಾರೆ, ಇದು ನಮ್ಗೆ ಯಾರು ಉತ್ತರ ಕೊಡಬೇಕು? ತಹಸೀಲ್ದಾರ್ ಅವ್ರು ಕೊಡಬೇಕು. ಇಲ್ಲಿ ಪೂರ್ತಿ ಇಲ್ಲಿಂದ ಸಿಕ್ಸ್ ಏಕರ್ ಹದಿಮೂರು ಗುಂಟಾಲು ಇಲ್ಲಿ ಪ್ಯೂರ್ ಗೌರ್ಮೆಂಟ್ ಖರಾಬ್ ಲ್ಯಾಂಡ್. ಇದಕ್ಕೆ ಪಾಣಿ ಮಾಡ್ತಾರೆ, ಇದಕ್ಕೆಲ್ಲ ದಾಖಲಾತಿ ಇದನ್ನು ಸುಳ್ಳು ಮಾಹಿತಿಗಳು ಕೊಡ್ತಾರೆ ನೋಡಿ. ಪಿ ನಂಬರ್ ಪಿ ಟು ಇಲ್ಲೇ ಇರುತ್ತೆ ನೋಡಿ. ಒಂದು ಬಂದು ಅಲ್ತಾ ಸಮಥಿಂಗ್ ಅವ್ರ ಹೆಸರು, ಒಂದು ಎಕರ ಹದಿನೈದು ಗುಂಟಾಲು ಒಬ್ರಿಗೆ, ಇನ್ನೊಬ್ರಿಗೆ ಒಂದು ಎಕರ ಹದಿನೈದು ಗುಂಟಾಲು. P number one, P number two. P number ಬಂದರೆ ಪಾಣಿ ಮಾಡೋಕ್ಕಾಗಲ್ಲ, ಹೆಂಗೆ ಮಾಡೋಕ್ಕಾಗತ್ತೆ? ಇನ್ನೊಬ್ರು ಮೂರು ಎಕರ, ಅದು ಇನ್ನು ಪ್ಯೂರ್ ಪಿ ಫೈವ್ ಟು ಹಿಂಗೆ ಮಾಡಿಕೊಂಡು ಇದೇನು ಮಾಡಿದ್ದಾರೆ, ಇಲ್ಲಿಗಲ್ ಚಾಗುಲ್ ಚೀಟ್ ಮಾಡಿ ಇಲ್ಲಿರುವವರು ಒಬ್ರ ಹೆಸರು ಹೇಳ್ತಾರೆ ಆನಂದನ್ನು, ಎಕ್ಸ್ ಮೆಂಬರ್. ಅಲ್ಲಿ ಇವರು ಬಂದು ತುಂಬಾ ಜನಕ್ಕೆ ಮಾಡಿಕೊಟ್ಟು ಇಲ್ಲಿಗಲ್ ಚಾಗುಲ್ ಚೀಟಲ್ಲಿ ಮಾಡಿಕೊಟ್ಟಿದ್ದಾರೆ. ನೀ ಹೇಳ್ತಾ ಇದ್ದಾರೆ ನಮಗೆ ಆಲ್ರೆಡಿ ನಾನು ದಾಖಲಾತಿ ಕೇಳ್ತಾ ಇದ್ದೀನಿ, ಗೌರ್ಮೆಂಟ್ ಕಡೆಯಿಂದ ತಹಸೀಲ್ದಾರ್ ಮೇಡಮ್ ಕಡೆಯಿಂದ ಕೇಳ್ತಾ ಇದ್ದೀನಿ, ಇಲ್ಲಿ ಗಡ್ಗಾಮ್ನಲ್ಲಿ ಪಂಚಾಯತ್ ಕಡೆಯಿಂದ ದಾಖಲಾತಿ ಕೇಳ್ತಾ ಇದ್ದೀನಿ. ಮೋಸ್ಟ್ಲಿ ಟೂ ಡೇಸಲ್ಲಿ ಡಾಕ್ಯುಮೆಂಟ್ ಕೊಟ್ಟರ ಮೇಲೆ honourable minister, revenue minister, high class minister ಅವ್ರ ಹತ್ರ ಹೋಗ್ಬಿಟ್ಟು ಲೆಟರ್ ಕೊಡ್ತೀವಿ. ಯಾಕಂದ್ರೆ ಒಳ್ಳೆ ಮಿನಿಸ್ಟ್ರು, ಈ ಥರ ಕಂಪ್ಲೇಂಟ್ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಅಟೆಂಡ್ ಮಾಡ್ತಾರೆ. ನಮ್ಗೆ ಅವ್ರ ಮೇಲೆ ತುಂಬ ಹೋಪ್ ಇದೆ. ಅವರು ಅವ್ರ ಹತ್ರ ಲೆಟ್ರ್ ಕೊಟ್ಟು ಅಲ್ಲಿ ಕರ್ಕೊಂಡು ಬರ್ತೀವಿ. ಕೆ ಜಿ ಎಫ್ ನೋಡಿ ಸರ್ ಬಂದು. ಇನ್ನೊಂದು ಸ್ಪೆಷಲ್ ಆಗಿ ಆನರಬಲ್ ಮಿನಿಸ್ಟರ್ ಕೃಷ್ಣ ಬೈರೇಗೌಡ ಸರ್ಗೆ ನಾವು ನಮ್ಮ ಕಡೆಯಿಂದ ಹೇಳ್ತಾ ಇರೋದು ಹ್ಯೂಮನ್ ರೈಟ್ಸ್ ಕಡೆಯಿಂದ, sir survey number hundred, survey number sixty seven ಕೆರೆ ಸರ್ ಅದು. ಒಂದು ಸರ್ವೆ ನಂಬರ್ ಹಂಡ್ರೆಡಲ್ಲಿ ಮೂವತ್ತೆರಡು ಎಕರ ಇಪ್ಪತ್ತು ಗುಂಟಾಲು, ಸರ್ವೆ ನಂಬರ್ ಸಿಕ್ಸ್ಟಿ ಸೆವೆನ್ ಅಲ್ಲಿ ಟ್ವೆಂಟಿ ಟು ಎಕರ ಹತ್ತು ಗುಂಟಾಲು ಸರ್. ಇದು ಸರ್ವೆ ಮಾಡ್ತೀನಿ ಮಾಡ್ತೀನಿ ನಾಲ್ಕು survey tahsildar, K G F tahsildar ಒಂದು ಎಂಟು ಡೇಟ್ ಕೊಟ್ಬಿಟ್ಟಿದ್ದಾರೆ. Last month twenty six eight something press ಅವ್ರು ಕೂಡ ಗೊತ್ತದೆ, ಟ್ವೆಂಟಿ ಸಿಕ್ಸ್ ಏಯ್ಟ್ ಸರ್ವೆ ಮಾಡ್ತೀನಿ ಹೇಳ್ತಾರೆ. ಇದುವರೆಗೆ ಸರ್ವೆ ಮಾಡಲ್ಲ. ತಹಸೀಲ್ದಾರ್ ಮೇಡಮ್ ಕಿವಿಯಲ್ಲಿ ಹಾಕೊಳ್ಳಲ್ಲ ಅದು. ಯಾಕೆ ಅಷ್ಟು ಮನೆಗಳು ಕಟ್ಬಿಟ್ಟಿದ್ದಾರೆ ಸರ್. ಪ್ಯೂರ್ ಕೆರೆ ಚೆಕ್ ಮಾಡಿ, survey number hundred, survey number sixty seven check ಮಾಡಿ. ಇದಕ್ಕೆಲ್ಲ ಖಾತಾ ಕೊಟ್ಟಿರೋರು ಗಡ್ಗಾಮ್ನಲ್ಲಿ ಪಂಚಾಯತ್.
ಇದಕ್ಕೆ ಖಾತಾ ಯಾರು ಕೊಡ್ತಾರೆ? ಗಡ್ಗಾಮ್ನಲ್ಲಿ ಪಂಚಾಯತಿಯಲ್ಲಿ ಕೊಡ್ತಾರೆ. ಗಡ್ಗಾಮ್ನಲ್ಲಿ ಪಂಚಾಯತಿ ಮಾಡ್ತಾ ಇರೋದು ಅಲ್ಲಿ ಇರೋರು ಹೈಯರ್ ಅಫಿಷಿಯಲ್. ನಾನು ಬೇರೆ ಇನ್ನೊಬ್ಬರ ಮೇಲೆ ಹೇಳಕ್ಕೆ ಇಷ್ಟಪಡಲ್ಲ. ಹೈಯರ್ ಅಫಿಷಿಯಲು ಇಲ್ಲಿಗೆಲ್ಲ ಈ ದುಡ್ಡು ತಗೊಂಡು ಖಾತಾಗಳು ಮಾಡ್ಕೊಟ್ಟಿದ್ದಾರೆ. ಒಂದು ಐವತ್ತೆರಡು ಎಕರೆ ಕೆರೆ, ಅಲ್ಲಿ ನೋಡಿದ್ರೆ ಒಂದು ಹತ್ತು ಎಕರೆ ಕೂಡ ಕೆರೆ ಇರೋದಿಲ್ಲ. ಎಷ್ಟೋ ಸಲ ಲೆಟ್ರ್ ನನ್ಗೆ ಸರ್ವೆ ಮಾಡ್ತೀನಿ ಲೆಟ್ರ್ ಕೊಟ್ಟಿದ್ದಾರೆ, ಇನ್ನೂ ಸರ್ವೆ ಮಾಡಿಲ್ಲ. ಅದೇ ತರ ಇಲ್ಲಿ ಖರಾಬ್ ಲ್ಯಾಂಡು ಸಿಕ್ಸ್ ಏಕರ್ ಹದಿಮೂರು ಗುಂಟಾಲು ಇಲ್ಲಿ ಪಾಪ ಇವ್ರಿಗೇನೋ ಗೌರ್ಮೆಂಟ್ ಇಂದ ಚಾಕುಲ್ ಚೀಟ್ ಕೊಟ್ಬಿಡ್ತಾರ. ಇಲ್ಲಿಗೆಲ್ಲ ಚಾಕುಲ್ ಚೀಟ್ ಕೊಟ್ರ ಮೇಲೆ ಚಾಕುಲ್ ಚೀಟ್ ಮೇಲೆ ಯಾರು ಸರ್ ಖಾತಾ ಮಾಡ್ತಾ ಇರೋದು? ರೆವೆನ್ಯೂ ಡಿಪಾರ್ಟ್ಮೆಂಟ್ ಆನ್ಸರ್ ಮಾಡಬೇಕು, ಸಿ ಒ ಮೇಡಮ್ ಆನ್ಸರ್ ಮಾಡಬೇಕು. ಚಾಕುಲ್ ಚೀಟ್ ಮೇಲೆ ಯಾರು ಖಾತಾ ಮಾಡೋಕ್ಕೆ ಪಾಸಿಬಲ್ ಆಗುತ್ತಾ? ನೀವು ಹೇಳಿ. ಹಂಡ್ರೆಡ್ ಒನ್ ಪರ್ಸೆಂಟ್ ಚಾಕುಲ್ ಚೀಟ್ ಇದ್ರೆ ಖಾತಾ ಮಾಡೋಕ್ಕೆ ಪಾಸಿಬಲ್ ಆಗಲ್ಲ. ನೀವು ಚಾಕುಲ್ ಚೀಟ್ ಮೇಲೆ ಖಾತಾ ಮಾಡಿದ್ರೆ ಇಲ್ಲಿಗೆಲಾಗಿ ಇಲ್ಲಿ ಇರುವರು ಪಂಚಾಯತ್ ಎಕ್ಸ್ ಮೆಂಬರ್ ಆನಂದ್ ಹೆಸರು ಹೇಳ್ತಾರೆ. ನಾನು ನಿಜ ಏನು ಗೊತ್ತಿಲ್ಲ, ಆನಂದ್ ರೆಕಾರ್ಡ್ ತೆಗೆದಿದ್ರ ಮೇಲೆ ಗೊತ್ತಾಗತ್ತೆ. ಆನಂದ್ ಹೆಸರು ಹೇಳ್ತಾರೆ, ಆನಂದ್ ಇದೆಲ್ಲ ಸೇಲ್ ಮಾಡಿದಾರನೋ. ದಯವಿಟ್ಟು ಇದು ಗೌರ್ಮೆಂಟ್ ಲ್ಯಾಂಡ್. ಇನ್ನೊಂದು ಟೂ ಡೇಸ್ ತ್ರೀ ಡೇಸಲ್ಲಿ ಎಲ್ಲ ರೆಕಾರ್ಡ್ ತಗೊಂಡು honourable minister, revenue minister Krishna Byregowda sir ಹತ್ರ ಕೊಡ್ತೀವಿ, ಡಿ ಸಿ ಸರ್ ಹತ್ರ ಕೊಡ್ತೀವಿ, ಸಿ ಎಮ್ ಹತ್ರ ಕೊಡ್ತೀವಿ. ಕೊಟ್ಬಿಟ್ಟು ಕಂಪ್ಲೇಂಟ್ ಮಾಡಿ ಮೂರು ಜನ ಕರ್ಕೊಂಡು ಬರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.